ವಿಶೇಷ ಚೇತನರ ವಾರ್ತೆಗೆ ಸ್ವಾಗತ. ಸ್ನೇಹಿತರೆ, ನಮ್ಮ ಗ್ರಾಮೀಣ ಪುನರ್ವಸತಿ ಯೋಜನೆಗೆ ಸಂಬಂಧಪಟ್ಟಂತೆ ಸಿಂದಗಿ ತಾಲೂಕಿನ V R W M R W ಅವರು ಮಾನ್ಯ ಸಚಿವರಾದ ಶ್ರೀಮತಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಹಾಗೂ ವಿಕಲಚೇತನ ಮತ್ತು ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆಯ ಸಚಿವರಾದ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರನ್ನು ಅವರ ಗೃಹ ಕಚೇರಿಯಲ್ಲಿ ಭೇಟಿ ಮಾಡಿ ಹೊಸ ತಾಲೂಕುಗಳ ರಚನೆ, ಗೌರವಧನ ಹೆಚ್ಚಳ ಕುರಿತು ಮಾತುಕತೆ ನಡೆಸಿದ್ದಾರೆ. ಇಂದು ಬೆಳಗ್ಗೆ ಅವರು ಅವರ ಗೃಹ ಕಚೇರಿಗೆ ತೆರಳಿ ಮನ ಸಚಿವರಿಗೆ ಮನವಿ ಸಲ್ಲಿಸುವ ಮೂಲಕ ಹಾಗೂ ಹಳೆಯ ಕಡತಗಳ ಹಿಂಬಾಕಿ ಕುರಿತು ಸುದೀರ್ಘವಾಗಿ ಮಾತುಕತೆ ನಡೆಸಿ ನಡೆಸಿದಾಗ ಮಾನ್ಯ ಸಚಿವರು ಅವರಿಗೆ ಸದ್ಯದಲ್ಲೇ ನಾವು ಪತ್ರ ಬರೆದು ಆರ್ಥಿಕ ಇಲಾಖೆಗೆ ಅನುಮತಿಯನ್ನು ಕೊಡಿಸಿ ನಿಮ್ಮ ಹೊಸ ತಾಲೂಕು ಮತ್ತು ಅವರ ಗೌರವಧನ ಕುರಿತು ಶೀಘ್ರದಲ್ಲೇ ಒಂದು ನಿದರ್ಶನ ಹೊರಡಿಸುವುದಾಗಿ ತಿಳಿಸಿದ್ದಾರೆಂದು ಅವರು ತಿಳಿಸಿರುತ್ತಾರೆ. ಅದೇ ರೀತಿ ಗೌರವಧನ ಹೆಚ್ಚಳ ಕುರಿತು ಸಹ ಇದೇ ಸಂದರ್ಭದಲ್ಲಿ ಸಚಿವರಿಗೆ ಮನವರಿಕೆ ಮಾಡಿದಾಗ ಅವರು ಸನ್ಮಾನ್ಯ ಮುಖ್ಯಮಂತ್ರಿಗಳ ಹತ್ತಿರ ಈ ವಿಚಾರವನ್ನು ಕೂಲಂಕುಷವಾಗಿ ಚರ್ಚೆ ಮಾಡಿದ್ದೇನೆ, ಸದ್ಯದಲ್ಲೇ ನಿಮಗೆ ಒಂದು ಹೊಸ ಸುದ್ದಿ ನೀಡಲಿದ್ದೇನೆ ಎಂದು ಸಹ ಭರವಸೆ ನೀಡಿದ್ದಾರೆ. ಅದೇ ರೀತಿ ಇಲಾಖೆ ಇನ್ನುಳಿದ ಕ ಕಡತಗಳ ಬಗ್ಗೆಯೂ ಸಹ ಗಮನ ಹರಿಸುವುದಾಗಿ ಮಾನ್ಯ ಸಚಿವರು ಈ ಒಂದು ನಿಯೋಗಕ್ಕೆ ತಿಳಿಸಿದ್ದಾರೆಂದು ತಿಳಿದು ಬಂದಿದೆ. ಈ ನಿಯೋಗದಲ್ಲಿ ಸಿಂದಗಿ ತಾಲೂಕಿನ we are W Sidram ಸ ಮೇತ್ರಿ ಸಿಂದಗಿ, ಚಂದ್ರಶೇಖರ್ ಎಂ ಆರ್ ಡಬ್ಲ್ಯೂ ಹಾಗೂ ಸರಗೂರು ಎಂ ಆರ್ ಡಬ್ಲ್ಯೂ ಹಾಜರಿದ್ದರು ಮತ್ತು ಇತರ ಸ್ನೇಹಿತರು ಹೋಗಿ ಮಾನ್ಯ ಸಚಿವರನ್ನು ಭೇಟಿ ಮಾಡಿದಾಗ ಇದು ತಿಳಿದು ಬಂದ ವಿಷಯ ಎಂದು ಅವರು ತಿಳಿಸಿರುತ್ತಾರೆ. ಏನೇ ಆಗಲಿ, ನಮ್ಮ ಸಚಿವರು ಕೊಟ್ಟ ವಾಗ್ದಾನದಂತೆ ನಮ್ಮ ಎಲ್ಲ ಬೇಡಿಕೆಗಳನ್ನು ಶೀಘ್ರವಾಗಿ ಪೂರ್ಣಗೊಳಿಸಲಿ. ಮುಂದಿನ ಬಜೆಟ್ಟು ನಮ್ಮ ವಿಶೇಷ ಚೇತನ ಬಂಧುಗಳಿಗೆ ಮತ್ತು ಕಾರ್ಯಕರ್ತರಿಗೆ ಆಶಾದಾಯಕವಾಗಿರಲಿ ಎಂದು ಹಾರೈಸುತ್ತಾ ಇಂದಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ನಿರಂತರ ಸುದ್ದಿಗಳಿಗಾಗಿ ವಿಶೇಷ ಚೇತನರ ವಾರ್ತೆ ಪ್ರತಿದಿನ ತಪ್ಪದೇ ವೀಕ್ಷಿಸಿ. ವಿಡಿಯೋಗೆ ಲೈಕ್ ಮಾಡೋದನ್ನು ಮರಿಬೇಡಿ. ಜೈ ಹಿಂದ್, ಜೈ ಕರ್ನಾಟಕ.